ಸರ್, ಈಗ ಈ ಕಡೆ ಶೆಡ್ ಅನ್ನ ಹಾಕಿದ್ದೀರಾ, ಶೆಡ್ ಒಳಗಡೆ ಯಾವ ಕುರಿಗಳಿದೆ?
ಮೇಡಮ್, ಇದ್ರಲ್ಲೆಲ್ಲ ನಾವು ಮರಿ ಮತ್ತೆ ತಾಯಿ ಕುರಿಗಳನ್ನ ತಗೊಂಬಂದು ಮೇಲೆ ಹಾಕ್ತೀವಿ. ಮರಿಗಳಿಗೆ ಜಂತು ತರ ಕಾಯಿಲೆ ಬಂದು ಮರಿ ಎಲ್ಲ ತೀರೋಗ್ಬಿಡುತ್ತೆ. ಅವಾಗ ನಾವು ಈ ತರ ಮೇಲೆ ಹಾಕೊಂಡಾಗ ಇಲ್ಲಿ ಏನು ಮಣ್ಣು ಅಂತಾರೆಲ್ಲ ಸಿಗೋ ಚಾನ್ಸಸ್ ಇಲ್ಲ. ಆದ್ರಿಂದ ಮರಿನೂ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಾಗುತ್ತೆ ಮೇಲೆ ಇದ್ರೆ. ತಾಯಿಗೆ ಮರಿಗೆ ಸಪ್ರೇಟ್ ಹಾಕಿ ಈ ತರ ಡಿವೈಡ್ ಮಾಡಿ ಹಾಕ್ಬಿಟ್ಟಿರ್ತೀವಿ. ಇದ್ರಲ್ಲಿ ಮೇಕೆನೂ ಇದಾವೆ, ಬೋಯರು. ಇದು ಬಂದು ಬೋಯರ್ ಮೇಕೆ.
ಸೊ Rahul ಅವರೇ, ಇಲ್ಲೊಂದು ವಿಶೇಷವಾಗಿರುವಂತಹ ಮೇಕೆ ಕಾಣ್ತಾ ಇದೆ, ಇದು ಯಾವ ತಳಿ?
ಮೇಡಮ್, ಇದು ಸೌತ್ ಆಫ್ರಿಕನ್ ಬ್ರೀಡು ಬೋಯರ್ ಅಂತೇಳಿ. ಇದು ಈ ಡಾರ್ಪರ್ ಕುರಿಯಲ್ಲಿ ಡಾರ್ಪರ್ ಯಾವ ರೀತಿ ಪ್ರತಿಷ್ಠಿತೆ ಪಡ್ಕೊಂಡಿದೆ ಅದೇ ರೀತಿ ಮೇಕೆಯಲ್ಲಿ ಬೋಯರ್ ಪ್ರತಿಷ್ಠೆ ಪಡ್ಕೊಂಡಿದೆ. ಈ ಡಾರ್ಪರ್ ಅಲ್ಲಿ ಏನ್ ಕ್ವಾಲಿಟೀಸ್ ನೋಡ್ತೀರಾ ಅದೇ ತರ ಮೇಕೆಯಲ್ಲೂ ಇದು ಒಂದು ಕ್ವಾಲಿಟಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗುವಂಥದ್ದು. ಮತ್ತೆ ಮೀಟ್ ಮಾಸ್ಟರ್ ಅಂತಾನೂ ಕರೀತಾರೆ ಇದನ್ನ ಸೌತ್ ಆಫ್ರಿಕಾದಲ್ಲಿ. ತುಂಬಾನೇ ಒಳ್ಳೆ ರೆಡ್ ಮೀಟು, ಒಳ್ಳೆ ದಷ್ಟಪುಷ್ಟವಾಗಿ ಬೆಳೀತದೆ, ಆರೋಗ್ಯವಾಗಿರ್ತದೆ. ಇದನ್ನ ನಾವು ಏನಂದ್ರೆ ನಮ್ಮ ಲೋಕಲ್ ರೈತರುಗಳು ನಾಟಿ ಕುರಿಗಳು, ನಾಟಿ ಮೇಕೆಗಳು ಇರುತ್ತಲ್ಲ, ನಾಟಿ ಮೇಕೆಗೆ ಇದ್ರದ್ದು ಗಂಡು ತಗೊಂಡೋಗಿ ಕ್ರಾಸ್ ಮಾಡಿಸಿ ಮರಿನ ಇಳಿಸ್ಬೇಕು. ಅವಾಗ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆಗ ಬರ್ತಾ ಇದ್ದಿದ್ ಮರಿಗಳಿಗೆ ಇದು ಕ್ರಾಸ್ ಮಾಡಿ ಬರೋಂಥ ಮರಿಗಳಿಗೆ ಬಹಳ ವ್ಯತ್ಯಾಸ ಇರ್ತದೆ. ಲೈನೇಜ್ ಚೇಂಜ್ ಆಗಿರುತ್ತೆ, ಆಮೇಲೆ ಒಳ್ಳೆ ಡೆವಲಪ್ಮೆಂಟ್ ಇರೋಂಥ ಮರಿಗಳು ಹುಟ್ಟುತ್ತವೆ. ಈಗ ಇದು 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 ಏನಾದರೂ ಒಂದು ಹೆಣ್ಣು ಕುರಿ ಕ್ರಾಸ್ ಆಯಿತು ಅಂದ್ರೆ ಒಂದು 2ರಿಂದ 2 ಮರಿ ಮ್ಯಾಕ್ಸಿಮಮ್, 1ರಿಂದ 2 ಮರಿ, ಒಂದೊಂದು ಮರಿ ಮಿನಿಮಮ್ 3.5ರಿಂದ 4 kg ಇರುತ್ತೆ. ಮೇನ್ ಅಂದ್ರೆ ತಾಯಿ ಕುರಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು, ಫಲವತ್ತತೆ ಆಗಿರ್ಬೇಕು. ಆಗ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಮರಿ ಬರುತ್ತೆ. ಈಗ ಇದು ನೋಡಿ, ಈಗ ಪಕ್ಕದಲ್ಲಿರೋಂಥದ್ದು ಫಿಮೇಲು, ಅದ್ರ ಲೆವೆಲ್ಲೇ ಇದೆ ಇದನ್ನು, ಅದು ಫಿಮೇಲೆ, ಇದೊಂದೇ ಮೇಲು.
ಇದ್ರಾಗೂ ಡಿಮ್ಯಾಂಡ್ ಜಾಸ್ತಿ ಇದೆ. ಈಗ ನೀವು ಬೆಳಗ್ಗೆ ನಮ್ಮ ಹತ್ರ ವಿಡಿಯೋ ಮಾಡ್ಕೊಂಡ್ರಲ್ಲ, ಅದು ಇದ್ರದ್ದೇ ಮರಿಗಳು.
ಓಕೆ, ಹಾ.
5 ಮರಿ ನಾನು ಹೈದರಾಬಾದ್ ಕಳಿಸ್ದೆ, ಅದನ್ನ ಇದ್ರಲ್ಲಿ ಬಂದಿರೋಂಥ ಮರಿಗಳೇ.
ಸೊ ಇಂಡಿಯಾದಲ್ಲೂ ಕೂಡ ಇದಕ್ಕೆ ಬೇಡಿಕೆ ಜಾಸ್ತಿ ಇದೆಯಾ ಮೀಟ್ ಪರ್ಪಸ್ಗೆ?
ಬೇಡಿಕೆ ಇದೆ, ಬೇಡಿಕೆ ಇದೆ. ಹೌದೌದು, ಮೀಟ್ ಪರ್ಪಸ್ಗೆ ಇದೆ, ಬ್ರೀಡಿಂಗು ಇದೆ.
ಓಕೆ, ಹಾ.
ಹೆಣ್ಣು ಎಲ್ಲ ಬ್ರೀಡಿಂಗ್ ತೊಗೊಂಡು ಹೋಗ್ತಾರೆ, ಗಂಡೆಲ್ಲ ಮೀಟ್ ಪರ್ಪಸ್ಗೆ ಬ್ರೀಡಿಂಗು ತೊಗೊಂಡು ಹೋಗ್ತಾರೆ, ಎರಡೂ ಇದೆ.
ಮೀಟ್ ಸೊ ಇದು ಬೇಡಿಕೆ ಇರುವಂತಹ ಒಂದು ಆಫ್ರಿಕನ್ ಬ್ರೀಡ್, ಆಫ್ರಿಕನ್ ತಳಿ ಬೋಯರ್ ಅಂತ.
ತಳಿ ಬೋಯರ್ ಅಂತ. ಹೌದು ಮೇಡಮ್. ಈಗ ಇಲ್ಲಿ ನೀವು ನೋಡ್ತಾರಂಥದ್ದು ಮರಿ ಮತ್ತೆ ತಾಯಿ ಕುರಿಗಳು. ಈಗ ನಾವು ಇದು ನೋಡಿ, ನಾವು ಇದು ಕನ್ಸ್ಟ್ರಕ್ಟ್ ಮಾಡಿ ಒಂದು 10 ವರ್ಷ ಆಯ್ತು ಈ ಶೆಡ್ಡು. ಈ
ಸಿಕ್ಕಾಪಟ್ಟೆ ಊಲ್ ಇದೆ ಅಲ್ವಾ ಇದು ಮೆರಿನೋನಾ
ಹಾ ಮೆರಿನ್ ಅಲ್ಲ ಮೇಡಮ್, ಇದು ನಾರಿ ಸುವರ್ಣ ಮತ್ತೆ ಡಾರ್ಪರ್ ಕ್ರಾಸ್ ಇದು ಇಲ್ಲಿ ಮಲಗಿರೋದು.
ಇದು?
ಅದು ಬಂದು ರಾಂಬುಲೆಟ್ ಮೇಡಮ್,
ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಕಾಲುಗಳು ಚಿಕ್ಕ ಚಿಕ್ಕದಾಗಿ ಕಾಣ್ತಾ ಇದೆ, ಫುಲ್ ಊಲ್ ತುಂಬಿಕೊಂಡಿದೆ.
ರಾಂಬುಲೆಟ್ ಶೇಪು.
ಸೊ ರಾಂಬೋಲೆಟ್ ಅಂತ ಇದು.
ಹೌದು. ಇನ್ನು ಇಲ್ಲಿ ಮಲಗಿರೋವೆಲ್ಲ F1 F2 generation. ಏನ್ ಮಾಡ್ತೀವಿ ಅಂದ್ರೆ ಒಂದ್ 3 ತಿಂಗಳ ಕಾಲ ಇಲ್ಲಿ ಇಟ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಟ್ಕೊಂಡು ತಾಯಿ ಕುರಿನ ವಾಪಸ್ಸು ತಿರ್ಗಾ ಇದಕ್ಕೆ ಬಿಡ್ತೀವಿ, ಕ್ರಾಸಿಂಗ್ ಬಿಡ್ತೀವಿ.
ಹ್ಮ್
ಮರಿಗಳು ಏನಿರುತ್ತೋ ಅದನ್ನ ಗಂಡು ಮರಿಗಳನ್ನೆಲ್ಲ ನಮಗೆ ಬ್ರೀಡಿಂಗ್ ಹೋಗುವಂತ ಬ್ರೀಡಿಂಗ್ ಸೆಲ್ ಮಾಡ್ತೀವಿ.
ಹ್ಮ್
ಫಿಮೇಲ್ಸ್ನೆಲ್ಲ ನಾವೇ ಇಟ್ಕೊಂತೀವಿ, ಇಲ್ಲ ಫಿಮೇಲ್ಸ್ ಕೇಳಿದವ್ರಿಗೂ ಫಿಮೇಲ್ಸ್ ಕೊಡ್ತೀವಿ.
ಹ್ಮ್ ಹ್ಮ್
ಓಕೆನಾ? ಈಗ ಯಾವ್ಯಾವ ಬ್ರೀಡಿಂಗ್ ಹೋಗಲ್ಲ ಅವನ್ನೆಲ್ಲ ಫ್ಯಾಟ್ನಿಂಗ್ಗೆ ಆ ಕಡೆ ಹಾಕೊಂಡ್ಬಿಡ್ತೀವಿ.
ಓಕೆ, ಹಾ.
ಫ್ಯಾಟ್ನಿಂಗ್ ಹೋಗುತ್ತೆ, ಒಂದು ವರ್ಷಕ್ಕೆ ನಮಗೆ ಇಮಿಡಿಯೇಟ್ ದುಡ್ಡು ಬರುತ್ತೆ.
ಸೊ ಈ ರೀತಿ ಕರೆಕ್ಟಾಗಿ ಆರ್ಗನೈಸ್ ಮಾಡ್ಕೊಂಡು ಮಾಡ್ಕೋಬೇಕು.
ಮಾಡ್ಕೊಂಡು ಮಾಡ್ತಾ ಇದೀವಿ.
ಸೊ ಹ್ಮ್
ಅಂದ್ರೆ ಈ ತರ ಮಾಡಿದಾಗೆ ನಿಮ್ಗೆ ಏನಾದ್ರು ಇದರಲ್ಲಿ ದುಡ್ಡು ಮಾಡೋದಕ್ಕೆ ಆಗೋಂಥದ್ದು.
ಹ್ಮ್ ಹ್ಮ್
ಆಮೇಲೆ ಒಂದು ಮನ್ಸಿಗೆ ಒಂದು ಆತ್ಮ ಒಂದು ಖುಷಿ ಸಿಗುತ್ತೆ.
ಖುಷಿ ಸಿಗುತ್ತೆ.
ಆಮೇಲೆ ಈ ಒಂದು ಮೂಕ್ ಪ್ರಾಣಿಗಳಿಗೆ ಮೇಯಿಸಿ ಅದಕ್ಕೊಂದು ಊಟ ಹಾಕೋದು, ಅದಕ್ಕೆ ಆರೈಕೆ ಮಾಡೋವಂಥದ್ದು ಒಂದು ಪುಣ್ಯದ ಕೆಲಸ ಈಗಿನ ಜನರೇಷನ್ ಅಲ್ಲಿ.
ಹ್ಮ್ ಹೌದು. ಈ ಶೆಡ್ನಲ್ಲಿ ಇರುವಂತದ್ದು ನಿಮ್ಗೆ ರಾಂಬೋಲೆಟ್ಟು ಮತ್ತೆ ಅದು ಆಫ್ರಿಕನ್ ತಳಿ ಹೇಳಿದ್ರೆ ಅದಿದೆ, ಮತ್ತೆ merino merino
ಹೌದು, merino ಇದೆ, ಆ ಶೆಡ್ಡಲ್ಲೂ ಇದೆ. ಎಲ್ಲ ಕಡೆ ಮಿಕ್ಸಪ್ ಮಾಡಿದೀವಿ.
ಎಲ್ಲ ಕಡೆ ಮಿಕ್ಸಪ್ ಮಾಡಿದ್ದಾರೆ.
ಮತ್ತೆ ಇದರಲ್ಲಿ ಗೋಟ್ಸ್ ಇದೆ, ಬೋಯರು ಮತ್ತೆ ಬೀಟಲ್.
ಬೀಟಲ್, ಓಕೆ.
ಹೌದು ಹೌದು, ಇದು ದೊಡ್ಡದಿದೆಯಲ್ಲ ಈ ಗಂಡ ಅದು
ಬೀಟಲ್ ಈ ಕಡೆ ಇರೋಂಥದ್ದಲ್ವಾ? ಹಾ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಬೀಟಲ್ ಮೇಕೆ ಅದು. ಸೊ ಬೀಟಲ್ ಎಷ್ಟಿದೆ ಸರ್ ಒಟ್ಟು?
ಬೀಟಲ್ಲು ಈಗ ಆಲ್ಮೋಸ್ಟ್ ಒಂದು 25 ಇರ್ಬೋದು ಅಷ್ಟೇ ಮೇಡಮ್.
25. ಮುಂದೆ
ಮೇಕೆ ಬೋಯರು ಮೇಕೆ ಎಲ್ಲ ಕಮ್ಮಿ ಮಾಡಿದ್ದೀವಿ.
ಸೊ ಮುಂದೆ ಪ್ಲಾನಿಂಗ್ ಇದೆಯಾ ಬೀಟಲ್ ಜಾಸ್ತಿ ಮಾಡೋದು?
ಬೀಟಲ್ಲು ಈಗ ಸದ್ಯಕ್ಕೆ ಏನಿಲ್ಲ ಮೇಡಮ್, ನೆಕ್ಸ್ಟ್ ನೋಡೋಣ.
ಹ್ಮ್
ಈಗ ಸದ್ಯಕ್ಕೆ ಕುರಿ ಮೇಲೆ ಜಾಸ್ತಿ ಡಿಮ್ಯಾಂಡ್ ಇದೆ, ಅಂದ್ರೆ ಕುರಿ ಮಾಡ್ತಾ ಇದ್ದೀವಿ
ಹ್ಮ್ ಅಂದ್ರೆ ನಿಮಗೆ ಫಾಸ್ಟ್ ಮೂವಿಂಗ್ ಯಾವ್ದಿದೆ ಅಂತ ಅನ್ಸುತ್ತೆ? ಈಗ ನಾಲ್ಕು ನೀವು ಸಾಕ್ತಾ ಇದ್ರಲ್ಲ ತಳಿಗಳನ್ನ, ರಾಂಬುಲೆಟ್ ಆಗಿರ್ಬೋದು, ಡುಂಬಾ ಆಗಿರ್ಬೋದು, merino ಆಗಿರ್ಬೋದು ಅಂಡ್ ಡಾರ್ಪರ್ ಆಗಿರ್ಬೋದು.
ಮೇಡಮ್. ನಮಗೆ ಫಾಸ್ಟ್ ಮೂವಿಂಗ್ ಬಂದು ಡಾರ್ಪರ್. ಡಾರ್ಪರ್ ಸಿಕ್ಕಾಪಟ್ಟೆ ಬೇಡಿಕೆ ಇದೆ.
ಡಾರ್ಪರ್, ಓಕೆ. ಹಾ,
ಡಾರ್ಪರ್ಗೋಸ್ಕರ ಎಲ್ಲ ಭಾಗದಿಂದ ಬರ್ತಾರೆ ಮೇಡಮ್.
ಎಲ್ಲ ಭಾಗದಿಂದನೂ.
ಅಂದ್ರೆ ಅದು ಅನಿಮಲ್ಸ್ ತುಂಬಾ ಕಡಿಮೆ ಇರೋದು, ಆದ್ರಿಂದ ತುಂಬಾ ಭಾಗಗಳಿಂದ ಬಂದು ತಗೊಂಡು ಹೋಗ್ತಾರೆ.
ಹಾ, ಓಕೆ
ಡಾರ್ಪರ್ ಬಿಟ್ಟರೆ ಸೆಕೆಂಡ್ ಬಂದು ನಮಗೆ merino ಇದೆ.
ಓಕೆ
merino ಬಿಟ್ಟರೆ ತುಂಬಾನೂ ಬೇಡಿಕೆ ಇದೆ
ಓಕೆ. ಹೊಸದಾಗಿ ಸ್ಟಾರ್ಟ್ ಮಾಡುವಂತಹ ಯುವಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಯಾವ್ದು ಕುರಿ ತಳಿ ಬೆಸ್ಟ್ ಅಂತ, ಯಾವ ತಳಿಯ ಕುರಿ ಬೆಸ್ಟ್ ಅಂತ ಹೇಳ್ತೀರಾ ಹೊಸದಾಗಿ ಸ್ಟಾರ್ಟ್ ಮಾಡೋರ್ಗೆ?
ಮೇಡಮ್. ನಾನು ಮುಂಚೆಯಿಂದ ಹೇಳ್ತಾ ಇದ್ದೀನಿ ಏನಂದ್ರೆ, ನಮ್ಮ ಹತ್ರ ಲೋಕಲ್ ತಳಿ ಇದ್ದು ಲೋಕಲ್ ತಳಿ ಇತ್ತು ಅಂದ್ರೆ ನಮ್ಮ ಹತ್ರ ಯಾವ್ದಾದ್ರು ಒಂದು ಡಾರ್ಪರ್ ಗಂಡು, ನಾನು ಮೇಜರ್ ಎಲ್ಲರಿಗೂ ಹೇಳೋದು ಡಾರ್ಪರೇ ಕಾನ್ಸಂಟ್ರೇಟ್ ಮಾಡಿ ಅಂತ.
ಹ್ಮ್
ಯಾಕಂದ್ರೆ ಅದರಲ್ಲಿ ಮೇನ್ ವೆಯ್ಟ್ ಗೇನಿಂಗ್ ಕೆಪಾಸಿಟಿ ಇದೆ, ಆಮೇಲೆ ಡಿಸೀಸ್ ರೆಸಿಸ್ಟೆಂಟ್ ಇದೆ, ಆಮೇಲೆ ಯಾವ ಎನ್ವಿರಾನ್ಮೆಂಟ್ ಬೇಕಾದ್ರೂ ಅಡ್ಜಸ್ಟ್ ಆಗುತ್ತೆ.
ಓಕೆ ಹಾ. ಹ್ಮ್ ಹ್ಮ್.
ಕಾಶ್ಮೀರಿಂದ ಹಿಡಿದು ಈ ಕಡೆ ಕೋಲ್ಡ್ ಕ್ಲೈಮೇಟ್ ಇಂದ ಹಾಟ್ ಕ್ಲೈಮೇಟ್ ವರ್ಗೂ ಅಡ್ಜಸ್ಟ್ ಆಗುತ್ತೆ. ಈ ಸೌತ್ ಆಫ್ರಿಕಾ, ಹೌದು, ತೊಂದರೆ ಆಗಲ್ಲ.
ಓಕೆ, ಯಾವುದೇ ರೀತಿ ತೊಂದರೆ ಆಗಲ್ಲ.
ಸೌತ್ ಆಫ್ರಿಕಾದಲ್ಲೆಲ್ಲ 45 ಡಿಗ್ರಿ ಸೆಲ್ಸಿಯಸ್, ಅಲ್ಲೇ ಅಷ್ಟು ಹೀಟ್ಗೆನೆ ಸಸ್ಟೈನ್ ಆಗುತ್ತೆ ಅನಿಮಲ್.
ಹ್ಮ್. ಓಕೆ ಹಾ.
ಆದ್ರಿಂದ ಈ ಡಾರ್ಪರ್ಗೆ ವೆಯ್ಟ್ ಗೇನಿಂಗು ಮತ್ತೆ ಈ ಸಸ್ಟೈನಬಿಲಿಟಿ ಇರೋದ್ರಿಂದ ನಮ್ಗೆ ಲಾಭ ಜಾಸ್ತಿ.
ಓಕೆ.
ಬೇರೆ ಈಗ ಬೇರೆ ಮೇಕೆ ಕುರಿಗಳು ನಮ್ಮ ಹತ್ರ ಇದಾವೆ, ಈಗ ರಾಂಬುಲೆಟು ಬೇರೆ ಎಲ್ಲ ಇದಾವೆ, ಅಷ್ಟು ಸಸ್ಟೈನಬಿಲಿಟಿ ಇರಲ್ಲ ಅದು.
ಓಕೆ ಹಾ.
ಆದ್ರಿಂದ ಡಾರ್ಪರ್ ತಗೊಂಡಾಗ ಒಳ್ಳೆ ಲಾಭಾಂಶ ಇರ್ಬೋದು, ನೀವು ಕಾಣ್ಬೋದು ಅಂತ ನಾನು ಇಷ್ಟಪಡ್ತೀನಿ.
ಸೊ ಹೊಸದಾಗಿ ಸ್ಟಾರ್ಟ್ ಮಾಡೋಂಥವ್ರಿಗೆ ಏನಂದ್ರೆ ಡಾರ್ಪರ್ ತಳಿಯ ಕುರಿ ಬೆಸ್ಟ್ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಶೆಡ್ ನ ನಿರ್ಮಾಣಕ್ಕೆ ಎಷ್ಟು ಖರ್ಚಾಗುತ್ತೆ Rahul ಅವ್ರ ಆಗ ನಿಮ್ಗೆ?
ಮೇಡಮ್, ಇದು ನಾವು ಅವಾಗ ಮಾಡಿದಾಗ ಒಂದು 15ರಿಂದ 20 ಲಕ್ಷ ಆಗಿತ್ತು, ಈಗ ಜಾಸ್ತಿ ಆಗುತ್ತೆ.
ಎಷ್ಟು ಸ್ಕ್ವೇರ್ ಫೀಟ್ ಅಲ್ಲಿ ಇದೆ?
ಮೇಡಮ್, ಇದು ಒಂದು 100ಕ್ಕೆ 60 ಇದೆ, ಆ ಕಡೆ ಪೀಸ್ ಬಿಟ್ಟು.
ಹ್ಮ್. ಓಕೆ ಓಕೆ, ಆ ಕಡೆ ಬಿಟ್ಟು ಈ ಕಡೆ 100ಕ್ಕೆ.
ಈ ಸ್ಟ್ರೈಟು 100ಕ್ಕೆ 60, 60 ಅಡಿ ಅಗಲ, 100 ಅಡಿ ಉದ್ದ.
ಸೊ ನೀವಿಲ್ಲ. ಸೊ ಇಲ್ಲಿ ಸ್ಟ್ರೈಟ್ ಎಷ್ಟಿದೆ, ಉದ್ದ ಎಷ್ಟಿದೆ?
ಸ್ಟ್ರೈಟು 100 ಅಡಿ
100 ಅಡಿ ಇದೆ, ಉದ್ದ 100 ಅಡಿ ಇದೆ, ಅಗಲ ಬಂದು 60 ಅಡಿ ಇದೆ ಇವರ ಒಂದು ಶೆಡ್. ಸೊ ಈ ಶೆಡ್ ಹಾಕಿ ಎಷ್ಟು ವರ್ಷಗಳಾಯ್ತು?
ಆಯ್ತು ಮೇಡಮ್, ಒಂದು 8 ವರ್ಷ ಆಯ್ತು.
ಸೊ 8 ವರ್ಷಗಳಾಗಿದೆ ಈ ಒಂದು ಶೆಡ್ ನ ನಿರ್ಮಾಣ ಮಾಡಿ. Rahul ಅವರು, ಇವಾಗ ಒಂದು ಕಡಿಮೆ ಬಜೆಟ್ ನಲ್ಲಿ ಕುರಿ farming ಅನ್ನ ಮಾಡ್ತೀವಿ, ಒಂದ್ ಕಡಿಮೆ ಬಜೆಟ್ ನಲ್ಲಿ ಶೆಡ್ ಅನ್ನ ನಿರ್ಮಾಣ ಮಾಡ್ತೀವಿ, ಈ ಒಂದು ಡಾರ್ಪರ್ ಕುರಿಯ ಒಂದು farming ಅನ್ನ ಮಾಡ್ತೀವಿ ಅಂದ್ರು ಎಷ್ಟು ಬೇಕಾಗುತ್ತೆ ಅಂದಾಜು?
ಮೇಡಮ್, ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳ್ತಾ ಇದ್ದೀನಿ, ಯಾರು ಯಥೇಚ್ಛವಾಗಿ ದುಡ್ಡು ಹಾಕೋಕ್ ಹೋಗ್ಬೇಡಿ.
ಹ್ಮ್.
ಸ್ಟಾರ್ಟಿಂಗ್ ಅಲ್ಲಿ ಒಂದು 10ರಿಂದ 15 ಸ್ಟಾರ್ಟ್ ಮಾಡಿ.
ಓಕೆ.
ಈಗ ನಾರ್ಮಲ್ ಈಗ ಸಣ್ಣ ಪುಟ್ಟ ಈ ಊರುಗಳ ಕಡೆ ಹೋದಾಗ ರೈತರುಗಳು ನಾಟಿ ಕುರಿಗಳನ್ನ ಸಾಕಿರ್ತಾರೆ.
ಹ್ಮ್
ಅವ್ರ ಹತ್ರ ಏನಾದ್ರು ಕೊಡಂಗಿದ್ರೆ ಅವ್ರ ಹತ್ರ ಒಂದು ಹೆಣ್ಣು ಕುರಿಗಳು ಕಮ್ಮಿ ರೇಟ್ಗೆ ಒಂದು ಕುರಿ ಬಂದು ಅವ್ರು ಇವಾಗ ಈಗಿನ ರೇಟ್ ನೋಡಿದ್ರೆ ಜಾಸ್ತಿ ಹೇಳ್ತಾರೆ. ಒಂದ್ ಕುರಿ ನೀವು ಆವರೇಜ್ ರೇಟಲ್ಲಿ ಮಾತಾಡ್ಕೊಂಡು ಒಂದ್ 10 ಹೆಣ್ಣು ಕುರಿಗಳು ತಗೊಳ್ಳಿ, ಇಲ್ಲ ನಮ್ಮ ಹತ್ರನೇ ಹೆಣ್ಣು ಕುರಿಗಳು ಸಿಗುತ್ತೆ ತಗೊಳ್ಳಿ.
ಹ್ಮ್. ಹಾ.
ಒಂದ್ 10 ಹೆಣ್ಣು ಕುರಿಗಳಿಗೆ ನಿಮ್ಗೊಂದು 20,000 ರೂಪಾಯಿ ಲೆಕ್ಕ ಹಾಕೊಂಡ್ರು ಒಂದು 2 ಲಕ್ಷ ರೂಪಾಯಿ ದುಡ್ಡಾಗುತ್ತೆ ಒಂದು 10ಕ್ಕೆ.
ಹ್ಮ್
ಅದ್ರ ಜೊತೆಗೆ ಒಂದು 2 ಗಂಟೆ ತಗೊಂಡ್ರೆ ಎಲ್ಲ ಒಂದ್ 3-3.5 ಲಕ್ಷ 4 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಒಂದು ಬ್ಯಾಚ್ಗೆ ನಿಮ್ಗೆ ಶೆಡ್ ಬಿಟ್ಟು ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್. ಹಾ,
ಶೆಡ್ ನೀವು ಯಾವ ರೀತಿ ಕನ್ಸ್ಟ್ರಕ್ಟ್ ಮಾಡ್ಕೊಂತೀರೋ ಅದ್ರ ಮೇಲೆ ಅದು ನೀವು ಮೆಟೀರಿಯಲ್ ಅದ್ರ ಮೇಲೆ ಮಾಡ್ಕೊಬೋದು.
ಅವರ ಬಜೆಟ್ ಮೇಲೆ. ಹ್ಮ್
ಶೆಡ್ ನೀವು ಆಲ್ಮೋಸ್ಟ್ ನಾನು ಹೇಳೋದಂದ್ರೆ ಆಡಂಬಿಕೆ ಇರಬಾರ್ದು ಇದಕ್ಕೆ.
ಹ್ಮ್
ನಿಮ್ಮ ಹತ್ರ ಏನ್ ಮೆಟೀರಿಯಲ್ ಇರುತ್ತೋ, ನಿಮ್ಮ ಹತ್ರ ಏನ್ ಜಾಗ, ನಿಮ್ಮ ಹತ್ರ ಇರೋಂಥದ್ದನ್ನ ಬಳಸ್ಕೊಂಡು ಮಾಡ್ಕೊಂಡ್ರೆ ನಿಮ್ಗೆ ಉತ್ತಮ.
ಹ್ಮ್ ಹ್ಮ್.
ಯಾಕಂದ್ರೆ ಕುರಿಗಳು ನಮ್ಗೆ ಹಿಂಗೆ ಬೇಕು, ಇದೇ ಶೆಡ್ ಬೇಕು ಅದೆಲ್ಲ ಕೇಳಲ್ಲ ಪಾಪ ಅವು.
ಹೌದು.
ಅವಕ್ಕೊಂದು ಬಿಸಿಲಿಗೆ ಮಳೆಗೆ ಒಂಥರ ನೆರಳು ಮಾಡ್ಕೊಟ್ರೆ ಸಾಕು.
ಹ್ಮ್ ಹ್ಮ್
ಕರೆಕ್ಟಾಗಿ ಮೇವು ಒಂದು ಕೇಳುತ್ತೆ, ಮೇವು ಫೀಡ್ ಕರೆಕ್ಟಾಗಿ ಕೊಟ್ಕೊಂಡ್ರೆ ಸಾಕು.
ಹ್ಮ್
ಆದ್ರಿಂದ ಒಂದು 5ರಿಂದ ಒಂದು 6 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನೀವು ಒಂದು ವರ್ಷದಲ್ಲಿ ನಿಮ್ಗೆ ಆವರೇಜ್ ಇನ್ಕಮ್ ಬರ್ತಾ ಇರುತ್ತೆ.
ಹ್ಮ್. ಓಕೆ ಹಾ.
ಆ ಥರ ಒಂದು 5ರಿಂದ 6 ಲಕ್ಷ ಇನ್ವೆಸ್ಟ್ ಮಾಡ್ಬೇಕು, ಲಾಭ ಪಡಿತಾರೆ.
ಅಂದ್ರೆ ಇದರಲ್ಲಿ ಲಾಸ್ ಆಗೋಂಥದ್ದೇನಿಲ್ಲ, ಸೊ ಲಾಭವನ್ನ ಪಡಿಬೋದು.
ನಮ್ಗೆ ಗೊತ್ತಿರೋರಿದ್ರೆ ಹೇಳಿ ಕೊಟ್ಬಿಡೋಣ.
ಇಲ್ಲಿ ನೋಡಿ, ಸೊ ನೋಡಿ ಇಲ್ಲಿ ಊಲನ್ನ ತೆಗ್ದಿಟ್ಟಿದ್ದಾರೆ. ಯಾವ್ದ್ರದ್ದು?
ಇದು ಕುರಿ ಹುಲ್ಲು.
ಹ್ಮ್
ಇದು ಏನಂದ್ರೆ ಬಂಡ ನಮ್ಗೆ ಮುಂಚೆ ಡಿಮ್ಯಾಂಡ್ ಇತ್ತು.
ಹ್ಮ್
ಇದರಲ್ಲಿ ಸ್ವೆಟರ್ಸ್, ಶಾಲ್ಸ್ ಎಲ್ಲ ಮಾಡ್ತಾ ಇದ್ರು.
ಹ್ಮ್.
ನಮ್ಮ ಇಂಡಿಯನ್ ಗೌರ್ಮೆಂಟ್ ಎಲ್ಲ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ವಿ. ಈಗ ಅಷ್ಟೊಂದು ಡಿಮ್ಯಾಂಡ್ ಇಲ್ಲ.
ಓಕೆ.
ನಾವು ಇದನ್ನೆಲ್ಲ ಗೊಬ್ಬರಕ್ಕೆ ಹಾಕಿ ಗೊಬ್ಬರ ಮಾಡ್ಬಿಡ್ತಾ ಇದೀವಿ, ಮ್ಯಾನ್ಯೂರ್ ಮಾಡ್ಬಿಡ್ತಾ ಇದೀವಿ.
ಹ್ಮ್
ಮುಂಚೆ ಆಗಿದ್ರೆ ಇದಕ್ಕೆ ಕೆಜಿ ಲೆಕ್ಕದಲ್ಲಿ ಕೊಟ್ಟು ತೂಕಕ್ಕೆ ಮಾಡಿ ಕೆಜಿ ಲೆಕ್ಕದಲ್ಲಿ ತಗೊಂಡ್ ಹೋಗ್ತಾ ಇದ್ರು.
ಹ್ಮ್
ಈಗೆಲ್ಲ ಈ ಬೇರೆ ತರ ಐಟಮ್ಸ್ ಬಂದು ಇದಕ್ಕೆ ಅಷ್ಟೇ ಡಿಮ್ಯಾಂಡ್ ಇಲ್ಲ. ಯಾರಾದ್ರೂ ವೀಕ್ಷಕರು ಏನಾದ್ರೂ ಇದ್ರ ಬಗ್ಗೆ ಐಡಿಯಾ ಇದ್ದು ಏನಾದ್ರೂ ಇದಕ್ಕೆ ಯಾರಾದ್ರೂ ತಗೊಂಡು ಬೆಲೆ ಕೊಡೋಂಥವ್ರು ಇದ್ರೆ ಹೇಳಿ ತಿಳಿಸಿ, ನಾವು ಖಂಡಿತವಾಗ್ಲೂ ಕೊಡ್ತೀವಿ, ಮಾಡ್ಕೊಳ್ಳಿ.
ಸೊ ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು Rahul ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಈಗ ಹಂಗಾದ್ರೆ ಊಲ್ಗೆಲ್ಲ ಏನ್ ಮಾಡ್ತಾರ ಈಗ?
ಈಗ ಇದನ್ನೆಲ್ಲ ಡೈರೆಕ್ಟ್ ನಾವು ಗೊಬ್ಬರಕ್ಕೆ ಹಾಕಿ ಇದನ್ನ ಮ್ಯಾನ್ಯೂರ್ ಮಾಡ್ತಾ ಇದೀವಿ ಅಷ್ಟೇ.
ಅಲ್ಲ, ಈಗ ಮುಂಚೆ ಎಲ್ಲ ಈ ತರ sheep ಊಲಿಂದಾನೆ ಅಲ್ವಾ ಊಲ್ ಪ್ರಿಪರೇಷನ್ಸ್ ಎಲ್ಲ ಮಾಡ್ತಾ ಇದ್ದಿದ್ದು?
ಹೌದೌದು. ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಮೇಡಮ್, ಇದನ್ನ ಕಟ್ ಮಾಡಿ ಡೈರೆಕ್ಟ್ ಲೈವ್ ಇದು sheep ನಿಂದ ಹೂಲ್ನ ಕಟ್ ಮಾಡ್ಕೊಂಡು ವಾಶ್ ಮಾಡಿ ಇದರಲ್ಲಿ ಥ್ರೆಡ್ಸ್ ನ ತೆಗಿತಾರೆ.
ಹ್ಮ್ ಹ್ಮ್ ಓಕೆ.
ಥ್ರೆಡ್ ಟೈಪ್ ಮಾಡ್ಕೊಂಡು ಇದಕ್ಕ ಶಾಲ್ಸ್ ಮತ್ತೆ ಸ್ವೆಟರ್ಸ್.
ಅಲ್ಲ ಗೊತ್ತಾಯ್ತು, ಈಗ ಯಾಕೆ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇಲ್ಲ ಅಂತ?
ಮೇಡಮ್ ಯಾಕಂದ್ರೆ ನನಗ್ ಗೊತ್ತಿಲ್ಲ ಮೇಡಮ್, ಏನೋ ಯಾವ್ದೋ ಬೇರೆ ಕಂಟ್ರಿಯಿಂದ ಬೇರೆ ಪ್ರಾಡಕ್ಟ್ಸ್ ಬರ್ತಿರ್ಬೋದು, ಈಗಿಲ್ಲ ಇದಕ್ಕೆ ಡಿಮ್ಯಾಂಡ್ ಕಮ್ಮಿ ಆಗಿರ್ಬೋದು.
ಓಕೆ. ಹಾ. ಹ್ಮ್
ಆದ್ರಿಂದ ಇದು ಬೇರೆ ವೆಸ್ಟರ್ನ್ ಕಂಟ್ರೀಸ್ ಅಲ್ಲೆಲ್ಲ ತುಂಬಾ ಡಿಮ್ಯಾಂಡ್ ಇದೆ ಇದಕ್ಕೆ.
ಓಕೆ ಓಕೆ. ಹಾ.
ಈ ಕೋಲ್ಡ್ ಕ್ಲೈಮೇಟ್ ಕಂಡೀಷನ್ ಇರುತ್ತಲ್ಲ ಆ ದೇಶದಲ್ಲಿ, ಈಗ ಜರ್ಮನಿ, ಸ್ವಿಟ್ಜರ್ಲ್ಯಾಂಡು, USA ಆ ಕಡೆ ಎಲ್ಲ ತುಂಬಾ ಡಿಮ್ಯಾಂಡ್ ಇದೆ ಇದಕ್ಕೆ.
ಹ್ಮ್ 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 ಓಕೆ. ಹಾ ಹಾ.
ನಮ್ ಕಡೆ ಡಿಮ್ಯಾಂಡ್ ಇಲ್ಲ. ಇದು ಈ ಊಲಲ್ಲಿ ನೀವು ಸ್ವೆಟರ್ಸ್, ವೂಲ್ಸ್ ಇದೆಲ್ಲ ಶಾಲ್ಸ್ ಎಲ್ಲ ಮಾಡ್ಕೊಂಡ್ರೆ ತುಂಬಾನೇ ವಾರ್ಮ್ ಇರುತ್ತೆ.
ಹೌದು.
ಎಂತ ಕೋಲ್ಡ್ ಕ್ಲೈಮೇಟ್ ಆದ್ರೂ ಎಂತ ಟೆಂಪರೇಚರ್ ಆದ್ರೂ ಒಳಗಡೆ ಹೀಟ್ ಕ್ರಿಯೇಟ್ ಆಗುತ್ತೆ ಇದು ಹಾಕೊಂಡ್ರೆ.
ಹೌದು. ಸೊ ಈಗ ಇದಕ್ಕೆ ಬೇಡಿಕೆ ಇಲ್ಲ ಅಂತ ಹೇಳ್ತಾ ಇದಾರೆ ಈ ರೀತಿ ಅಂತ ಊಲ್ಗೆ. ಸೊ ಹಾಗಾಗಿ ಇದನ್ನ ಗೊಬ್ಬರಕ್ಕೆ ಹಾಕ್ಬಿಡ್ತೀವಿ ಅಂತ ಹೇಳ್ತಾ ಇದಾರೆ. ಸೊ ಬನ್ನಿ ಮುಂದೆ ನೋಡೋಣ. Rahul ಅವರು, ಈಗ ಈ ಒಂದು sheepfarming ನಲ್ಲಿ Failure ಆಗೋದು ಎಲ್ಲಿ ಅಂತ ಹೇಳ್ತೀರಾ?
ಮೇಡಮ್ Failure ಆಗೋದು ಹೆಂಗೆ ಅಂದ್ರೆ, ಕೆಲವರು ಮೇವು ಮ್ಯಾನೇಜ್ಮೆಂಟ್ ಮಾಡಲ್ಲ, ಮತ್ತೆ ಆಲ್ಮೋಸ್ಟ್ ಈಗ ಲೇಬರ್ಸು ಸ್ವಲ್ಪ ಸಮಸ್ಯೆ ಇದೆ ನಾನ್ ಕಂಡಂಗೆ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕಂದ್ರೆ ಅದನ್ನ ಓವರ್ಕಮ್ ಮಾಡಕ್ಕೆ ನಾವು ಪ್ಲಾನ್ ಮಾಡ್ಕೊಬೇಕು. ಫ್ಯೂಚರ್ ಅಂದ್ರೆ ಪ್ರೀ ಪ್ಲಾನ್ ಮಾಡ್ಕೊಂಡು ಫಸ್ಟೇ ಮೇವನ್ನ ಯಥೇಚ್ಛವಾಗಿ ಬೆಳೆದಿರ್ಬೇಕು, ಮತ್ತೆ ಸೈಲೇಜ್ ಪಿಟ್ಸ್ನ ಮಾಡ್ಕೊಬೇಕು.
ಹ್ಮ್ ಓಕೆ. ಹ್ಮ್
ಮೇವು ನಮ್ಗೆ ಜಾಸ್ತಿ ಸಿಕ್ಕಿದಾಗ, ಕಡಿಮೆ ರೇಟ್ ಸಿಕ್ಕಿದಾಗ ಖರೀದಿ ಮಾಡೋದು ಇಲ್ಲ ನಾವೇ ಬೆಳ್ಕೊಳೋಂಥದ್ದು ಮಾಡಿ ಸೈಲೇಜ್ನ ಫುಲ್ ಸ್ಟಾಕ್ ಇಟ್ಕೊಂಡ್ಬಿಡ್ಬೇಕು.
ಹ್ಮ್
ಒಂದ್ ವರ್ಷಕ್ಕೆ ಎಷ್ಟಾಗುತ್ತೋ ಅಷ್ಟು, ಏನು ನಿಮ್ಗೆ ಸ್ಪಾಯ್ಲ್ ಆಗಲ್ಲ.
ಓಕೆ. ಹ್ಮ್
ಸೈಲೇಜ್ ಸ್ಟಾಕ್ ಇಟ್ಕೊಂಡಾಗ ನಿಮ್ ಮೇವು ನಿಮ್ಗೆ ಏನು ಅದು ಯಥೇಚ್ಛವಾಗಿರುತ್ತೆ.
ಹ್ಮ್
ಮತ್ತೆ ಇನ್ನೊಂದು ಲೇಬರ್ಸ್ ಏನಂದ್ರೆ, ನೀವು ಪರ್ಮನೆಂಟ್ ಆಗಿ ಲೇಬರ್ಸ್ನ ಇಟ್ಕೊಂಡಿರ್ಬೇಕು. ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ದುಡ್ಡು ಕೊಟ್ಟು ತಿಂಗಳಿಗೆ ಎಷ್ಟು ಎಷ್ಟು ಕೇಳ್ತಾರೋ ಅಷ್ಟು ಕೊಟ್ಟು ಇಟ್ಕೊಬೇಕು.
ಹ್ಮ್
ಯಾಕಂದ್ರೆ ಒಂದು ಒಬ್ರು ಇಬ್ರು ಲೇಬರ್ಸ್ ಇರ್ಲೇಬೇಕು ಎಷ್ಟು ಅನಿಮಲ್ಸ್ ಮೇಂಟೈನ್ ಮಾಡಕ್ಕೆ.
ಹ್ಮ್ ಹ್ಮ್ ಓಕೆ.
ಆ ಲೇಬರ್ಸ್ ಇನ್ ಕೇಸ್ ಲೇಬರ್ಸು ಕೈ ಕೊಟ್ಟಾಗ ಅವಾಗ ನಾವೇ ಮಾಡ್ಬೇಕಾಗುತ್ತೆ.
ಮಾಡ್ಬೇಕಾಗತ್ತೆ.
ನಾವು ಮಾಡ್ಬೇಕಾದ ಸನ್ನಿವೇಶಗಳು ನಾವು ಏನಪ್ಪ ನಾವು ಮಾಡೋದು ಹೆಂಗೆ ಅಂತ ಆಲೋಚನೆ ಮಾಡಬಾರ್ದು.
ಹೌದು. ಹ್ಮ್
ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಎಲ್ಲ ಮಾಡಿರ್ತೀರ.
ಹ್ಮ್
ಅದರಿಂದ ಅವ್ರ ಕೈ ಕೊಟ್ಟಾಗ ನಾವೇ ಮಾಡ್ಕೊಬೇಕು.
ಹ್ಮ್
ಆಮೇಲೆ ಬೇರೆ ಎಲ್ಲ ಬ್ಯಾಚ್ನ ಕರ್ಸ್ಕೊಂಡು ಮಾಡ್ಕೊಬೇಕು.
ಹ್ಮ್
ಆಮೇಲೆ ಈ ಮೆಕ್ಯಾನಿಕಲ್ ಈ ಮಿಷಿನರೀಸ್ ಇಟ್ಕೊಂಡ್ರೆ ಬಹಳ ಅನುಕೂಲ, ಲೇಬರ್ ತುಂಬಾ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಈಗ ನೋಡಿ, ಆ ಟ್ರ್ಯಾಕ್ಟರ್ ಅದು ಏನು ಚಾಪ್ ಆಗಿ ಬಂದಿದೆ ಅದೆಲ್ಲ ಮಿಷಿನೈಸ್ಡ್, ನಮ್ಗೆ ಎಲ್ಲ ಅದೇ ಕಟ್ ಮಾಡಿ ಅದೇ ಚಾಪ್ ಮಾಡಿ ಬಂದಿರೋಂಥದ್ದು.
ಹೌದು.
ಒಬ್ಬ ಲೇಬರ್ ನಮ್ಮ ತಮ್ಮನೇ ಕಟ್ ಮಾಡಿ ಕಳ್ಸಿರೋಂಥದ್ದು, ಯಾವ ಲೇಬರು ಇನ್ವಾಲ್ವ್ಮೆಂಟ್ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್
ಫುಲ್ ಅಷ್ಟು ವರ್ಕ್. ನಾವು ಮುಂಚೆ ಆ ಮಿಷಿನ್ ಇಲ್ಲದೆ ಇದ್ದಾಗ ಒಂದ್ 8 ಜನ ಕೆಲಸ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ನಾಳೆ ಮೇವು ಅಂದ್ರೆ ಇವತ್ತು ಸಂಜೆ ಕಟ್ ಮಾಡಿ ಅದನ್ನ ಲೋಡ್ ಮಾಡ್ಕೊಂಬಂದು ಇಲ್ಲಿ ಅನ್ಲೋಡ್ ಮಾಡಿ ಇದನ್ನ ಚಾಪ್ ಮಾಡಿ ಅಲ್ಲಿಂದ ಚಾಪ್ ಮಾಡಿ ಇಲ್ಲಿ ಹಾಕ್ಬೇಕಿತ್ತು.
ಹ್ಮ್ ಹ್ಮ್ ಓಕೆ.
ಈಗ ಇದ್ರಲ್ಲಿ ಎಷ್ಟು ಪ್ರೋಸೆಸ್ ಮಿಕ್ಕಿದೆ ನಮಗೆ.
ಹೌದೌದು, ಸಾಕಷ್ಟು ಟೈಮ್ ಸೇವ್ ಆಗುತ್ತೆ.
ಆದ್ರಿಂದ ಈ ತರ ಮೆಕನೈಸ್ಡ್ ಒನ್ ಟೈಮ್ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಮೆಕನೈಸ್ಡ್ ಮಿಷಿನ್ ಹಾಕೊಂಡ್ಬಿಟ್ರೆ, ಸಾಕಷ್ಟು ಮಿಷಿನರೀಸ್ ಇದಾವೆ, ನಾವು ನೋಡಿ ತಗೊಂಡ್ಬಿಟ್ರೆ ನಮ್ಗೆ ಭಾಳ ಈಸಿ.
ಹ್ಮ್ ಹ್ಮ್ ಹ್ಮ್
ಅದೊಂದು ಮಾಡ್ಕೊಂಬಿಟ್ರೆ ಮತ್ತೆ ಇದಕ್ಕೆ ಈ ಅನಿಮಲ್ಸ್ ಜಾಸ್ತಿ ಇದ್ದಾಗ ಒಬ್ಬನ ವೆಟರ್ನರಿ ಅಸಿಸ್ಟೆಂಟ್ನ ಇಲ್ಲ ಡಾಕ್ಟರ್ನ ಇಟ್ಕೊಂಡ್ಬಿಟ್ರೆ, ಸಂಪರ್ಕದಲ್ಲಿ ಇಟ್ಕೊಂಡ್ಬಿಟ್ರೆ, ಯಾವ್ದಾದ್ರು ಸಣ್ಣ ಪುಟ್ಟ ಜ್ವರ ಬರೋಂಥದ್ದು, ಈಗ ಮನುಷ್ಯರಿಗೆ ಬರುತ್ತೆ, ನಾರ್ಮಲ್ ಪ್ರಾಣಿ ಅಂದ್ಮೇಲೆ ಬರೋದಿಲ್ವಾ, ಜ್ವರ ಬರೋಂಥದ್ದು, ಇಲ್ಲ ಯಾವ್ದಾದ್ರು ಲೂಸ್ ಮೋಷನ್ ಆಗುವಂಥದ್ದು, ಯಾವ್ದಾದ್ರು ಬೇರೆ ಕಾಯಿಲೆ ಬರೋಂಥದ್ದು, ಆ ಥರ ಬಂದಾಗ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವ್ಯಾಕ್ಸಿನೇಷನ್ಸ್ ರೆಗ್ಯುಲರ್ಲಿ ಮಾಡ್ಬೇಕಾಗ್ತದೆ.
ಹ್ಮ್
ಅದಕ್ಕೆ 3 months once, 6 months yearly once vaccines ಇದಾವೆ, ಜಂತು ಔಷಧಿ ಇದಾವೆ.
ಹ್ಮ್
ಅದು ಮಾಡ್ಕೊಂಡ್ಬಿಟ್ರೆ 100% Failure ಅನ್ನೋದೇ ಇಲ್ಲ ಇದರಲ್ಲಿ.
ಓಕೆ.
ಇವೆಲ್ಲ ಮಾಡಬೇಕು, ಮಾಡಿಲ್ಲ ಅಂದ್ರೆ ಫೇಲ್ಯೂರೇ.
ಹೌದು. ಸೊ ಈ ರೀತಿಯಾದಂತಹ ಪಾಯಿಂಟ್ಸ್ ಗಳನ್ನ ಗಮನದಲ್ಲಿ ಇಟ್ಕೊಳ್ಳಿ. ವ್ಯಾಕ್ಸಿನೇಷನ್ ಆಗಿರ್ಬೋದು, ಮೇಂಟೈನ್ ಆಗಿರ್ಬೋದು. ಮೇನ್ ಏನಂದ್ರೆ ಫುಡ್. sheepfarming ಮಾಡೋದಕ್ಕಿಂತ ಮುಂಚೆ ಏನು ಅಂತಂದ್ರೆ ಅದಕ್ಕೆ ಬೇಕಾಗಿರುವಂತ ಆಹಾರವನ್ನ ಬೆಳ್ಕೊಂಡಿರ್ಬೇಕು. ಸೊ ಈ ರೀತಿಯಾದಂತ ಎಲ್ಲಾ ಒಂದು ಸ್ಟೆಪ್ಸ್ ನ ಕೂಡ ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಖಂಡಿತವಾಗ್ಲಿ ಒಂದು sheepfarming ನಲ್ಲಿ ಇರಿ ಒಂದ್ ನಿಮಿಷ ಸಕ್ಸಸ್ ಇದೆ ಅಂತಾನೆ ಹೇಳ್ಬೋದು.
Thank you madam, thank you. ನನ್ನ ಟೈಮ್ ಆಗ್ಬಿಟ್ಟಿದೆ, ದಯವಿಟ್ಟು.
ಒಂದ್ ನಿಮಿಷ ಇರಿ. ಸೊ ತುಂಬಾ ಬ್ಯುಸಿ ಇದ್ದಾರೆ, ಅದರಲ್ಲೂ ಕೂಡ ಟೈಮ್ ಅನ್ನ ಕೊಟ್ಟು ಇಷ್ಟೊತ್ತು ಮಾತಾಡಿದ್ರ ನಮ್ಮೊಟ್ಟಿಗೆ. ತುಂಬಾ ಮಾಹಿತಿನ ನಮ್ಮ ವೀಕ್ಷಕರೊಟ್ಟಿಗೆ ಶೇರ್ ಮಾಡಿದೀರಾ. Thank you so much Rahul ಅವರೇ.
Thank you madam. ಎಲ್ಲರಿಗೂ ಒಳ್ಳೇದಾಗ್ಲಿ, ಸುಮಾ ಮೇಡಮ್ಗೂ ಒಳ್ಳೇದಾಗ್ಲಿ.
ಹಾ
ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರೈತ ಮಿತ್ರರಿಗೆ ಯಾವ್ಯಾವ ಕೆಲಸ ಮಾಡ್ತಿರ್ತಾರೆ ಅವ್ರನ್ನೆಲ್ಲ ಶೂಟ್ ಮಾಡಿ ಇದೊಂದು ಒಳ್ಳೆ ಕೆಲಸ ಇದು ಮಾಡ್ಲಿ, ಒಳ್ಳೇದಾಗ್ಲಿ ನಿಮ್ಗೂ.
ಹಾ
ನಮ್ಮಂತ ರೈತರಿಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ಒಳ್ಳೇದಾಗ್ಲಿ ನಿಮ್ಗೆ. Thank you.
thank you, thank you so much. ಚಿಕ್ಕಪ್ಪ ಮಾತಾಡ್ತಾರಾ?
ಹಾಂ, ಮಾತಾಡ್ತಾರೆ ನೋಡಿ.
ಸೊ ಈಗ ಬನ್ನಿ, ಇವ್ರು ಚಿಕ್ಕಪ್ಪ ಇದ್ದಾರೆ, ಅವರು ಕೂಡ ಸಾಕಷ್ಟು ಮಾಹಿತಿಯನ್ನ ಶೇರ್ ಮಾಡ್ತಾರೆ.
Thank you sir.
ಬನ್ನಿ ಅವರೊಟ್ಟಿಗೆ ಮಾತಾಡೋಣ.